ನಮಸ್ಕಾರ ಸ್ನೇಹಿತರೆ ನನ್ನ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನು ಮಮತಾ ಕಣ್ಣಿನಲ್ಲಿ ಪೊರೆ ಏನಾದರೂ ಉಂಟಾಗಿದ್ರೆ ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ಎಕ್ಸಸೈಸ್ ಮಾಡಿ ನೋಡಿ ಕಣ್ಣಿನ ಪೊರೆ ನೈಸರ್ಗಿಕವಾಗಿ ನಿವಾರಣೆ ಆಗುತ್ತೆ ಕಣ್ಣಿಗೆ ಅಂತ ನಾನು ಆಲ್ರೆಡಿ ಸಾಕಷ್ಟು ಒಂದು ಎಕ್ಸಸೈಸ್ಗಳನ್ನ ತಿಳಿಸಿದೀನಿ ತುಂಬಾ ಜನಕ್ಕೆ ಅದರಿಂದ ಹೆಲ್ಪ್ ಆಗಿದೆ ಇವತ್ತಿನ ವಿಡಿಯೋದಲ್ಲಿ ಕೂಡ ಕಣ್ಣಿನ ಪೊರೆಗೆ ಸಿಂಪಲ್ ಎಕ್ಸಸೈಸ್ ತಿಳಿಸ್ತಾ ಇದ್ದೀನಿ ಟ್ರೈ ಮಾಡಿ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ದಿನಕ್ಕೆ ಎರಡು ಸಲ ಟ್ವೆಂಟಿ ಒನ್ ಡೇಸ್ ಮಾಡಿ ಅದಕ್ಕಿಂತ ಜಾಸ್ತಿ ಕೂಡ ಮಾಡಬಹುದು ಟ್ವೆಂಟಿ ಒನ್ ಡೇಸ್ ಮಾಡೋದ್ರೊಳಗಡೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿರುತ್ತೆ ಹೇಗೆ ಮಸಾಜ್ ಅಥವಾ ಎಕ್ಸಸೈಸ್ ಮಾಡೋದು ತಿಳಿಸ್ತೀನಿ ಅದಕ್ಕೆ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ ಆರಾಮಾಗಿ ಕೂತ್ಕೊಂಡು ನಿಂತ್ಕೊಂಡು ಈ ಎಕ್ಸಸೈಸ್ನ ಮಾಡಬಹುದು ಯಾವ ಟೈಮಲ್ಲಿ ಬೇಕಿದ್ರು ಮಾಡಬಹುದು ಏನೂ ಸಮಸ್ಯೆ ಇಲ್ಲ ಮೊದಲನೇದಾಗಿ ನಿಮ್ಮ ಈ ಎರಡೂ ಬೆರಳುಗಳಿಂದ ನಿಮ್ಮ ಈ ಹುಬ್ಬಿನ ಭಾಗವನ್ನು ಟ್ಯಾಪ್ ಮಾಡ್ಕೋಬೇಕು ಕಣ್ಣಿನ ಮೇಲ್ಭಾಗ ಹುಬ್ಬಿನ ಭಾಗವನ್ನ ಟ್ಯಾಪ್ ಮಾಡ್ಕೋಬೇಕು ಟ್ವೆಂಟಿ ಟೈಮ್ಸ್ ಮಾಡಿ ನೋಡಿ ಈ ರೀತಿ ನಂತರ ಕಣ್ಣಿನ ಕೆಳಭಾಗವನ್ನು ಟ್ಯಾಪ್ ಮಾಡಬೇಕು ನಂತರ ಸೈಡ್ಸ್ ಅನ್ನ ಟ್ಯಾಪ್ ಮಾಡ್ಕೋಬೇಕು 20-20 ట్వంటీ ట్వెంటీ కౌంట్స్కొడి నంతర పుష్ మొ సైడ్సీ పుష్ మి టైమ్స్ ಈ ರೀತಿ ಪ್ರೆಸ್ ಮಾಡಿ ಇದ್ರ ಜೊತೆಗೆ ನಾನು ಕಣ್ಣಿಗೆ ಅಂತ ಎಕ್ಸಸೈಸ್ಗಳನ್ನ ತಿಳಿಸಿದ್ದೀನಿ ಅದನ್ನು ಕೂಡ ನೀವು ಮಾಡಿದ್ರೆ ತುಂಬನೇ ಒಳ್ಳೇದು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ ಚೆಕ್ ಮಾಡಿಕೊಳ್ಳಿ ನಂತರ ಕಣ್ಣಿನ ಮೇಲ್ಭಾಗದಲ್ಲಿ ಕೆಳಮುಖವಾಗಿ ನೀವು ಪುಷ್ ಮಾಡಬೇಕು ಹೀಗೆ ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡಿಕೊಳ್ಳಿ ನಂತರ ಈ ಕೆಳಭಾಗದಲ್ಲಿ ಈ ರೀತಿ ಇಟ್ಕೊಂಡು ಮೇಲ್ಮುಖವಾಗಿ ಪುಷ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ 7, ಏಯ್ಟ್ ನೈನ್ ಟೆನ್ ಥರ ಸೈಡ್ಸು ನೋಡಿ ಹೀಗೆ ಒನ್ 2, ತ್ರೀ ಫೋರ್ ಫೈವ್ ಸಿಕ್ಸ್ 7, ಏಯ್ಟ್ ನೈನ್ ಟೆನ್ ಸೈಡಿಗೆ ಪುಶ್ ಮಾಡಬೇಕು ಈಗ ಹೀಗೆ ಇಟ್ಕೊಂಡು ಕಣ್ಣನ್ನು ಟ್ವೆಂಟಿ ಅಕೌಂಟ್ಸು ಬ್ಲಿಂಕ್ ಮಾಡಿ ಈ ರೀತಿ ಟ್ವೆಂಟಿ ಕೌಂಟ್ಸ್ ನಾನು ಯಾವ್ದನ್ನು ಕೌಂಟ್ಸ್ ಮಾಡಿಲ್ಲ ನೀವು ಎಲ್ಲವನ್ನು ಕೌಂಟ್ಸ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಎಲ್ಲವನ್ನ ಟ್ವೆಂಟಿ ಟ್ವೆಂಟಿ ಕೌಂಟ್ಸ್ ಮಾಡ್ಕೊಳ್ಳಿ ದಿನಕ್ಕೆ ಎರಡು ಸಲ ಮಾಡಿ ನೆಕ್ಸ್ಟ್ ಹೀಗೆ ಇಟ್ಕೊಂಡಿರ್ಬೇಕು ಹೀಗೆ ಸೈಡ್ ಹಿಡಿದು ಇಟ್ಕೋಬೇಕು ಒಂದೊಂದೇ ಕಣ್ಣನ ಬ್ಲಿಂಕ್ ಮಾಡಬೇಕು ನೋಡಿ ಟ್ವೆಂಟಿ ಟ್ವೆಂಟಿ ಕೌಂಟ್ಸ್ ಒಂದೊಂದೇ ಕಣ್ಣನ ಬ್ಲಿಂಕ್ ಮಾಡಬೇಕು ನೋಡಿ ಫಸ್ಟ್ ಈ ಸೈಡ್ ಮಾಡೋಣ ಈ ಸೈಡ್ ಟ್ವೆಂಟಿ ಕೌಂಟ್ಸ್ ಮಾಡಿ ಮತ್ತೆ ಈ ಸೈಡ್ ಟ್ವೆಂಟಿ ಕೌಂಟ್ಸ್ ಮಾಡಬೇಕು ನಾನು ಕಡಿಮೆ ಮಾಡಿ ತೋರಿಸ್ತಾ ಇದ್ದೀನಿ ಎಲ್ಲವನ್ನ ಕೌಂಟ್ ಮಾಡಿಕೊಂಡು ಟ್ವೆಂಟಿ ಕೌಂಟ್ಸ್ ಮಾಡ್ಕೊಳ್ಳಿ ನಂತರ ಸೈಡ್ಸ್ನ ರಬ್ ಮಾಡಬೇಕು ಅಷ್ಟೇ ಟ್ವೆಂಟಿ ಕೌಂಟ್ಸ್ ಮಾಡಿ ಈ ರೀತಿ ರಬ್ ಮಾಡಿ ನಂತರ ಎರಡು ಕೈಯನ್ನ ರಬ್ ಮಾಡ್ಕೊಳ್ಳಿ ನೋಡಿ ಹೀಗೆ ಪ್ರೆಸ್ ಮಾಡಿ ಓಪನ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡ್ಕೊಳ್ಳಿ ಇದನ್ನ ದಿನಕ್ಕೆ ಎರಡು ಸಲ ಮಾಡಿ ಒಂದಷ್ಟು ದಿನ ಮಾಡ್ತಾ ಹೋಗಿ ಟ್ವೆಂಟಿ ಒನ್ ಡೇಸ್ ಅಂತೂ ಮಾಡ್ತಾನೆ ಇರಿ ತುಂಬಾ ಡಿಫರೆನ್ಸ್ ನಿಮಗೆ ಗೊತ್ತಾಗುತ್ತೆ ನಿಮಗೆ ಸಮಸ್ಯೆ ಇದೆ ಅಂದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಇದ್ರ ಜೊತೆಗೆ ನಾನು ಕಣ್ಣಿಗೆ ವ್ಯಾಯಾಮಗಳನ್ನು ತಿಳಿಸಿದೀನಿ ಅದ್ರ ವಿಡಿಯೋಗಳನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ನೋಡಿಲ್ಲ ಅಂದ್ರೆ ನೋಡಿ ಅದನ್ನು ದಿನಕ್ಕೂ ಒಂದ್ಸಲ ಪ್ರಾಕ್ಟೀಸ್ ಮಾಡಿ ತುಂಬಾ ಬೆನಿಫಿಟ್ಸ್ ಸಿಗುತ್ತೆ ನಿಮಗೆ ತುಂಬಾನೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ ಸ್ನೇಹಿತರ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಭೇಟಿ ಆಗೋಣ ಥ್ಯಾಂಕ್ ಯು